ನಮಸ್ಕಾರ. ಸ್ಥಾಪಿತ ಹಿತಾಸಕ್ತಿಗಳು, ವಿಶೇಷವಾಗಿ ದರ್ಶನ್ ಈ ಕೊಲೆ ಕೇಸನ್ನು ಹಳ್ಳ ಹಿಡಿಸುವಂಥ ಪ್ರಯತ್ನಗಳು ನಡೀತಾ ಇದೆ. ಆ ರೀತಿ ಕಂಡು ಬರ್ತಾ ಇದೆ, ಅದಕ್ಕೆ ಸಾಕ್ಷಿ ಇದೆ. ನ್ಯಾಯಾಲಯದಲ್ಲಿ ನ್ಯಾಯದೇವತೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿರ್ತಾಳೆ, ಯಾಕಂತಂದ್ರೆ ತನ್ನ ಮುಂದೆ ಇರೋರು ಯಾರು ಏನು ಅಂತ ಗೊತ್ತಾಗಬಾರ್ದು ಅಂತೇಳಿ. ಆದರೆ ನಮ್ಮ ಪೊಲೀಸರು ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಶಾಮಿಯಾನ ಹಾಕಿದ್ದಾರೆ. ಅದು ಶಾಮಿಯಾನ ಅಲ್ಲ, ಬಟ್ಟೆ ಕಟ್ಟಿದ್ದಾರೆ, ಯಾವುದು ಗೊತ್ತಾಗಬಾರ್ದು. ಹಳ್ಳ ಹಿಡಿಸುವಂಥ ಪ್ರಯತ್ನಗಳಾಗ್ತಾ ಇದೆ, ಬಚಾವ್ ಮಾಡುವಂಥ ಪ್ರಯತ್ನಗಳಾಗ್ತಾ ಇದೆ, renukaswamy ಯ ಕೊಲೆಗೆ ದೋಖ ಮಾಡುವಂಥ ಪ್ರಯತ್ನಗಳಾಗ್ತಾ ಇದೆ. ಶಾಮಿಯಾನ ಅಳವಡಿಕೆ ಶಾಮಿಯಾನ ಅಳವಡಿಕೆಗೆ ಅನುಮಾನಗಳನ್ನು ಎಡೆ ಮಾಡಿಕೊಟ್ಟಿದೆ ಅನುಮಾನಕ್ಕೆ. ಈ ಹಿಂದೆ ಮುಂಬೈ ಬಾಂಬ್ ದಾಳಿ ಪ್ರಕರಣದಲ್ಲೂ ಕೂಡ ಅವರ ತನಿಖೆಗಳಾಗುವಾಗ, ವಿಚಾರಣೆಗಳಾಗುವಾಗ ಈ ರೀತಿ ಶಾಮಿಯಾನ ಹಾಕಿರಲಿಲ್ಲ. ಈಗ ಶಾಮಿಯಾನ ಹಾಕಿ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಹಳ್ಳ ಹಿಡಿಸ್ತಾ ಇದ್ದಾರೆ. ಯಾರಿಗೋ ದುಡ್ಡು ಸರಬರಾಜು ಆಗಿರಬಹುದು, ಯಾರೋ ಇದಕ್ಕೆ ಬಚಾವ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲ ಅಂತಂದ್ರೆ ಶಾಮಿಯಾನ ಯಾಕೆ ಹಾಕಬೇಕು? ಕಳ್ಳದಂಧೆ ನಡೀತಾ ಇದೆಯಾ ಅಲ್ಲಿ? ಕಳ್ಳದಂಧೆ ನಡೀತಾ ಇದೆಯಾ? ಶಾಮಿಯಾನ ಅಳವಡಿಸಿದ ಕಾಕಿ ತನಿಖೆಯ ಹಾದಿ ತಪ್ಪಿಸೋ ಪ್ರಯತ್ನ, ಬಚಾವ್ ಮಾಡೋ ಪ್ರಯತ್ನ. renukaswamy ಕೊಲೆ ಕೇಸ್ ತನಿಖೆ ದಾರಿ ತಪ್ಪಿತ ಸಂಚು ನಡೀತಾ ಇದೆಯಾ? ಠಾಣೆ ಒಳಗೆ ನಡೆಯುವುದನ್ನ ನೋಡಬಾರ್ದ? ಪೊಲೀಸ್ ಠಾಣೆ ಸುತ್ತಲೂ ಶಾಮಿಯಾನ ಹಾಕಿದ್ಯಾಕೆ? ದರ್ಶನ ವಿರುದ್ಧದ ಕೇಸ್ನಲ್ಲಿ ವೀಕ್ ಆದ್ರ ಪೊಲೀಸರು, ಸರೆಂಡರ್ ಆದ್ರ ಪೊಲೀಸರು, ಅಸಹಾಯಕರಾದ್ರ ಪೊಲೀಸರು? ನಮ್ಮಿಂದ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಆಗಲ್ಲ ಅಂತ ಹೇಳ್ತಾ ಇದ್ದಾರಾ? ದರ್ಶನ್ ರಕ್ಷಣೆಗೆ ನಡೆದಿದ್ಯಾ ತಯಾರಿ? ರಾಜಕಾರಣಿಗಳು ಒತ್ತಡ ಹಾಕಿದ್ರ? ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ಪ್ರಚಾರಕ್ಕೆ ಬೇಕಾಗತ್ತಲ್ಲ. ಈ ಪ್ರಶ್ನೆಗೆ ಉತ್ತರ ಬೇಕೇ ಬೇಕು. ಯಾವತ್ತು ಕೂಡ ಇಂಥದ್ದು ನಡೆದ ಇತಿಹಾಸ ಕರ್ನಾಟಕದಲ್ಲಾಗ್ಲಿ ಭಾರತದಲ್ಲಾಗ್ಲಿ ಇಲ್ಲ. ಹೆದರ್ಬಿಟ್ರ ಪೊಲೀಸರು? ದರ್ಶನ್ನ ತಗಡು ಫ್ಯಾನ್ಸ್ಗಳಿಗೆ ಹೆದರ್ಬಿಟ್ರ ಪೊಲೀಸರು? ಹೆದರಿದ್ರ ಪೊಲೀಸರು? ಭಯ ಆಗ್ತಾ ಇದೆಯಾ ಪೊಲೀಸರಿಗೆ?
ಶಾಮಿಯಾನ ಹಾಕಿ ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಹಾಕದ ಇತಿಹಾಸ ಇಲ್ಲ. ನಿಮ್ಗೆ ಗೊತ್ತಿರಲಿ, ಆಂಧ್ರ ಪ್ರದೇಶ ಕೆಲವು ಭಾಗಗಳಲ್ಲಿ ನಾವು ಅಲ್ಲಿದ್ವಿ. ಅಲ್ಲಿ ನಕ್ಸಲ್ ಅಟ್ಯಾಕ್ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಪೊಲೀಸ್ ಸ್ಟೇಷನನ್ನು ಒಂದು ಬೇರೆ ರೀತಿಯಲ್ಲಿ ಕಟ್ತಾರೆ ಬಿಟ್ಟರೆ ಶಾಮಿಯಾನ ಹಾಕದ ಇತಿಹಾಸ ಇಲ್ಲ. ನಮ್ಮ ಪೊಲೀಸರು ಹೆದರ್ಬಿಟ್ರ? ನಮ್ಮ ಪೊಲೀಸರು ಹೆದರೋದಕ್ಕೆ ಸಾಧ್ಯ ಇಲ್ಲ. ಪೊಲೀಸರ ಕೈ ಕಟ್ಟಿ ಹಾಕಲಾಗ್ತಾ ಇದೆಯಾ? ಏನು ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾ ಇದ್ದೀರಾ ಒಳಗೆ ಕೂತು ನೀವು? ಅರೆ ರೇ, ನಮ್ಮ ಪೊಲೀಸರು ಅಸಹಾಯಕರಾದರು. ನಮ್ಮ ಪೊಲೀಸರಿಂದ ಈ ತನಿಖೆ ಹಾದಿ, ತನಿಖೆಯನ್ನು ಪತ್ತೆ, ಈ ಕೇಸನ್ನು ಪತ್ತೆ ಹಚ್ಚೋಕೆ ಆಗ್ತಾ ಇಲ್ವಾ? ಅಯ್ಯಯ್ಯೋ, ಯಾರಿಗೂ ಗೊತ್ತಾಗೋದು ಬೇಡ ಅಂತೇಳಿ ಶಾಮಿಯಾನ ಹಾಕಿದ್ದೀರಾ. ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ, ನಾಚಿಕೆ, ಶೇಮ್ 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 ಶೇಮ್. ಮುಖ್ಯಮಂತ್ರಿಗಳೇ, ಆಮೇಲೆ ಗೃಹ ಸಚಿವರೇ, ನೀವು ಹೇಳಿದ್ರಿ ನಾವು ಯಾವುದೇ ರೀತಿಯಲ್ಲೂ ಕೂಡ ಇದಕ್ಕೆ ತಲೆ ಹಾಕಲ್ಲ, ಕಾನೂನು ಏನು ಕ್ರಮ ಕೈಗೊಳ್ಳುತ್ತೆ ಆ ರೀತಿ ಮಾಡಲಿ ಅಂತ ಹೇಳಿ ಶಾಮಿಯಾನ ಹಾಕಿಬಿಟ್ಟು ಏನು ಮುಚ್ಚಿಡ್ತಾ ಇದ್ದೀರಿ? ಶೇಮ್ ಶೇಮ್. ಯಾವತ್ತೂ ಆಗಿಲ್ಲ ಕರ್ನಾಟಕದ ಇತಿಹಾಸದಲ್ಲಿ. ಕಸಬ್ ಕಸಬ್ನಂತ ಇದ್ನಲ್ಲ ಕಸಬ್, ಆತನ ತನಿಖೆಯನ್ನು ಕೂಡ ಈ ರೀತಿ ಮುಚ್ಚಿಟ್ಟು ಮಾಡಲಿಲ್ಲ, ಓಪನ್ ಆಗಿ ಮಾಡಿದ್ರು. ಭಯ ಪಟ್ಬಿಟ್ರ ನಮ್ಮ ಪೊಲೀಸರು? ನಮ್ಮ ಪೊಲೀಸರಿಗೆ ಧೈರ್ಯ ಇಲ್ವಾ ಈಗ? ನಮ್ಮ ಪೊಲೀಸರು ಅಸಹಾಯಕರಾದ್ರ, ಸರೆಂಡರ್ ಆಗ್ಬಿಟ್ರ? ಏ ನಮ್ಮ ಕರ್ನಾಟಕ ಪೊಲೀಸರು ಇದಲ್ಲಪ್ಪ, ಛೇ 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 ಛೇ. ನಮ್ಮ ಕರ್ನಾಟಕ ಪೊಲೀಸರು ಹೆಂಗ್ ಉತ್ತರ ಕೊಡ್ಲಿ ಬೇರೆ ಯಾವ್ದಾದ್ರು ರಾಜ್ಯಕ್ಕೆ ಹೋದ್ರೆ? ಏನ್ರೇ ನಿಮ್ಮ ಪೊಲೀಸರು ಎಲ್ಲ ಸಾಮಿಯಾನ ಹಾಕೊಂಡು ಬಟ್ಟೆ ಮುಚ್ಕೊಂಡ್ಬಿಟ್ಟು ಆ ಬಟ್ಟೆ ಕಟ್ಬಿಟ್ಟು ತನಿಖೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಹೆಂಗೆ ಸರ್? ಸರ್ ಕರ್ನಾಟಕದ ಮಾನ ಉಳಿಸಿ ಸರ್, ದಯವಿಟ್ಟು ಪೊಲೀಸರೇ ಕರ್ನಾಟಕದ ಮಾನ ಉಳಿಸಿ. ಕರ್ನಾಟಕದ ಮಾನ ಮರ್ಯಾದೆ ಹೋಗ್ತಾ ಇದೆ ಸರ್. ಈಗ ನಮಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಸರ್, ಕೆಲವರು ಪೊಲೀಸರಿಗೆ ದುಡ್ಡು ಕೊಟ್ಟಿರಬೇಕು, ಆಮೇಲೆ ಎಲೆಕ್ಷನ್ ಟೈಮಲ್ಲಿ ಪ್ರಚಾರ ಮಾಡ್ತಾರಲ್ಲ ಅವರೆಲ್ಲ ಒತ್ತಡ ಹಾಕಿರಬೇಕು. ಕರ್ನಾಟಕದ ಮರ್ಯಾದೆ ತೆಗಿಬೇಡಿ ಪೊಲೀಸರೇ, ಕರ್ನಾಟಕದ ಮರ್ಯಾದೆ ತೆಗಿಬೇಡಿ. ಪೊಲೀಸ್ ಸ್ಟೇಷನ್ಗೆ ಈ ಥರ ಮುಚ್ಚಿ, ಅಯ್ಯಯ್ಯೋ ಛೇ, ಶೇಮ್ ಶೇಮ್. ಏ ನಿಮ್ಮಿಂದ ಆಗೋದಿಲ್ಲ ಅಂದರೆ ಹೇಳ್ಬಿಡಿ ಸರ್, ತನಿಖಾಧಿಕಾರಿ ಬದಲಾವಣೆ ಮಾಡಲಿ. ದಯವಿಟ್ಟು ನಮ್ಮ ಕರ್ನಾಟಕದ ಪೊಲೀಸ್ ಡಿಪಾರ್ಟ್ಮೆಂಟ್ನ ಮರ್ಯಾದೆ ತೆಗಿಬೇಡಿ. ನಮ್ಮ ಕರ್ನಾಟಕದ ಪೊಲೀಸ್ ಡಿಪಾರ್ಟ್ಮೆಂಟ್ ಮರ್ಯಾದೆ ತೆಗಿಬೇಡಿ. ಇದರಲ್ಲಿ ಎಂತೆಂಥ ಪೊಲೀಸರು ಬಂದಿದ್ದಾರೆ, ಅವರಿಗೆ ಅಗೌರವ ಮಾಡಬೇಡಿ. ಪೊಲೀಸ್ ಸ್ಟೇಷನ್ಗೆ ನೀವು ಛೇ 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 ಛೇ, ಶೇಮ್ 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 ಶೇಮ್. ಮುಖ್ಯಮಂತ್ರಿಗಳೇ, ಇದು ನಿಮ್ಮ ಗಮನಕ್ಕೆ ಬಂದಿದೆಯಲ್ಲೋ ಗೊತ್ತಿಲ್ಲ. ನಿಮ್ಮ ಬಗ್ಗೆ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡ್ವಿ ನಾವು, ನಿಮ್ಮ ಗಮನಕ್ಕೂ ಬಂತಂತೆ. ಆದರೆ ಮರ್ಡರ್ ಆಗಿದೆ ಅಂತಂದರೆ ಸೂಕ್ತ ಕ್ರಮ ಕೈಗೊಳ್ಳಿ.
ಬಹಳ ದಿಟ್ಟ ಹೆಜ್ಜೆ ಇಟ್ಟಿದ್ರಿ ನೀವು ಮುಖ್ಯಮಂತ್ರಿಗಳೇ, ಗೃಹ ಸಚಿವರೇ. ಈಗ ಈ ಆದೇಶ ಕೊಟ್ಟಿರೋದು ಯಾರು? ಈ ಆದೇಶ ಕೊಟ್ಟಿರೋದು ಯಾರು? ಬನ್ನಿ, ಸುನಿಲ್ ಇದರ ಬಗ್ಗೆ ಹೆಚ್ಚಿನ ಬೆಳಕು ಚೆಲ್ತಾರೆ. ಸುನಿಲ್, ಈಗಲಾದರೂ ಮಾಹಿತಿ ಸಿಗ್ತಾ ಇದೆಯಾ? ಯಾರ ಆದೇಶ, ಯಾರ ಐಡಿಯಾ, ಏನಿದು?
ಎಸ್ ಜಯಪ್ರಕಾಶ್, ನಿನ್ನೆವರೆಗೂ ಈ ರೀತಿಯ ಯಾವುದೇ ಡೆವಲಪ್ಮೆಂಟ್ಗಳು ಕೂಡ ಇರಲಿಲ್ಲ. ಆದರೆ ಇವತ್ತು ಬೆಳಗ್ಗೆ ಖುದ್ದು ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರ ಆದೇಶದ ಮೇರೆಗೆ ಈ ಒಂದು ಶಾಮಿಯಾನ ಸೈಡ್ ವಾಲ್ಗಳನ್ನು ಹಾಕಲಾಗಿದೆ ಅನ್ನುವಂಥದ್ದು ಮಾಹಿತಿ ಬಂದಿರುವಂಥದ್ದು. ಈಗ ಇನ್ನೂ ಒಂದು ಸ್ಟೆಪ್ ಮುಂದಕ್ಕೆ ಹೋಗಿರುವಂಥ ಪೊಲೀಸರು ಸ್ಟೇಷನ್ ಮುಂಭಾಗದಲ್ಲಿ ಕಂಪ್ಲೀಟ್ ಆಗಿ ಬ್ಯಾರಿಕೇಡ್ ಹಾಕಿದ್ದಾರೆ. ಆಲ್ರೆಡಿ ಗೇಟ್ ಇದೆ, ಅಲ್ಲೂ ಕೂಡ ಪೊಲೀಸ್ ಸಿಬ್ಬಂದಿ ಇದ್ದಾರೆ. ಅದ್ರ ಜೊತೆಗೆ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಈಗ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಯಾರು ಬರ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಆ ಈಗಾಗಲೇ ಈ ಒಂದು ಪೊಲೀಸ್ ಠಾಣೆ ಬಳಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಕೂಡ ನಡಿಬಾರ್ದು ಅಂತ ಹೇಳ್ಬಿಟ್ಟು ಸುಮಾರು ಇನ್ನೂರು ಮೀಟರ್ ದೂರದವರೆಗೆ, ಅಂದ್ರೆ ಲೆಫ್ಟ್ ಸೈಡ್ಗೆ ಮತ್ತು ರೈಟ್ ಸೈಡ್ಗೆ ಎರಡೂ ಕಡೆಗೆ ಇನ್ನೂರು ಮೀಟರ್ವರೆಗೆ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದಾರೆ. ಸೆಕ್ಷನ್ ಒನ್ ಫಾರ್ಟಿ ಫೋರ್, ಯಾರು ಕೂಡ ಐದು ಜನಕ್ಕಿಂತ ಜಾಸ್ತಿ ಜನ ಸೇರಬಾರ್ದು, ಈ ಥರದೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಒಟ್ಟು ಮೂರು ಕೆ ಎಸ್ ಆರ್ ಪಿ ವಾಹನಗಳು ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಭದ್ರತೆಗಾಗಿದೆ. ಅದರಲ್ಲೂ ಕೂಡ ಕೆ ಎಸ್ ಆರ್ ಪಿ ಸಿಬ್ಬಂದಿ ಇದ್ದಾರೆ. ಸುಮಾರು ನೂರಿಂದ ನೂರೈವತ್ತು ಜನ ಪೊಲೀಸ್ ಸಿಬ್ಬಂದಿ ಭದ್ರತೆಗಾಗಿ ಇದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಮಾಧ್ಯಮಗಳನ್ನು ರಿಸ್ಟ್ರಿಕ್ಟ್ ಮಾಡುವ ಉದ್ದೇಶದಿಂದ ಪೊಲೀಸ್ ಠಾಣೆಗೆ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಜೊತೆಗೆ ಈ ರೀತಿ ಶಾಮಿಯಾನ ವಾಲ್ಗಳನ್ನು ಹಾಕಲಾಗಿರುವಂಥದ್ದು. ಕೇವಲ ಇದು ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಮಾತ್ರ ಅಲ್ಲ, ನಾವೇನು ಸೈಡಿಗೆ ನೋಡ್ತಿದ್ದೀವಿ, ಗೋಡೆಗಳು ಕಾಣಿಸ್ತಿದ್ದಾವೆ, ಕಾಂಪೌಂಡು, ಅದರ ಮೇಲ್ಗಡೆ ಕೂಡ ಹಾಕಲಾಗಿದೆ. ಯಾವ ಮಾಧ್ಯಮದವರು ಕೂಡ ಈ ಕಾಂಪೌಂಡ್ ಮೇಲೆ ಹತ್ತಿ ನಿಂತ್ಕೊಂಡು ವಿಡಿಯೋ ಮಾಡ್ಕೊಳ್ಳೋಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಆದರೆ ಅದು ಯಾವ ಉದ್ದೇಶಕ್ಕೋಸ್ಕರ ಹಾಕಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಜೊತೆಗೆ ಇದೆಲ್ಲವನ್ನು ನೋಡ್ತಾ ಇರ್ಬೇಕಾದ್ರೆ ಒಂದು ಅನುಮಾನ ಬರುತ್ತೆ ನಿಜವಾಗ್ಲೂ ಕೂಡ. ಪೊಲೀಸ್ ಸ್ಟೇಷನ್ ಒಳಗಡೆ ಇವರು ವಿ ವಿ ಐ ಪಿಗಳಲ್ವ, ತುಂಬಾ ಹೈ ಪ್ರೊಫೈಲ್ ಕೇಸು, ನಟ ದರ್ಶನ್ ಅವರು ಕೂಡ ತುಂಬಾ ಪ್ರಭಾವವನ್ನು ಬೀರಿದಂಥವ್ರು, ಅವ್ರಿಗೇನಾದ್ರೂ V V I P treatment ಕೊಡಲಾಗ್ತಿದ್ಯಾ ಅನ್ನುವಂಥದ್ದು ಅನುಮಾನ ಬರುತ್ತೆ. ಅಂದ್ರೆ ಪೊಲೀಸರು ಆರೋಪಿಗಳಿಗೆ ರಾಜಾತಿಥ್ಯ ನೀಡ್ತಿದ್ದಾರಾ ಅನ್ನುವಂಥ ಒಂದು ದೊಡ್ಡ ಅನುಮಾನ ಕಾರಣ ಆಗ್ತಾ ಇದೆ. ಅದರ ಜೊತೆಗೆ ಬೇರೆ ಏನಾದರೂ ಇಲ್ಲಿಗಲ್ ಆಕ್ಟಿವಿಟೀಸ್ ಅನ್ನು ಕೂಡ ಪೊಲೀಸ್ ಸ್ಟೇಷನ್ ಒಳಗಡೆ ಮಾಡ್ತಿದ್ದಾರಾ, ಅಂದ್ರೆ ಮಾಧ್ಯಮಗಳ ಕಣ್ಣಿಗೆ ಬೀಳದೇ ಇರುವಂಥದ್ದು ಏನಾದರೂ ಸೀಕ್ರೆಟ್ಗಳನ್ನ ಇವರು ಮಾಡ್ತಿದ್ದಾರಾ ಅನ್ನುವಂಥದ್ದು ಅನುಮಾನ ಉಂಟಾಗ್ತಿದೆ. ನಾವು ಕಳೆದ ಎರಡು ದಿನಗಳಿಂದ ಇಲ್ಲೇ ಇಲ್ಲೇ ನಿಂತ್ಕೊಂಡು ರಿಪೋರ್ಟಿಂಗ್ ಮಾಡ್ತಿದ್ದೀವಿ. ಮ್ಯಾಕ್ಸಿಮಮ್ ಅಂದ್ರೆ ಆರೋಪಿಗಳನ್ನ ಹೊರಗಡೆ ಕರ್ಕೊಂಡ್ ಬರುವಂಥದ್ದು, ಒಳಗಡೆ ಕರ್ಕೊಂಡು ಹೋಗುವಂಥದ್ದು, ಅಥವಾ ಯಾರಾದರೂ ಅಧಿಕಾರಿಗಳು ಬರುವಂಥದ್ದು, ಈ ವಿಜುವಲ್ಸ್ಗಳನ್ನ ಮಾಡ್ಕೋತಿದ್ವಿ. ಅದನ್ನ ಬಿಟ್ಟರೆ ಬೇರೆ ಯಾವುದೇ ರೀತಿಯ ದೃಶ್ಯಗಳನ್ನು ಕೂಡ ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಎಲ್ಲಾ ಆರೋಪಿಗಳು, ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳು ಪೊಲೀಸ್ ಸ್ಟೇಷನ್ ಒಳಭಾಗದಲ್ಲಿ ಇರುವಂಥದ್ದು. ಅದರಲ್ಲೂ ಕೂಡ ಸ್ಟೇಷನ್ ಒಳಭಾಗದಲ್ಲಿ ಸಪರೇಟ್ ಆದಂಥ ರೂಮ್ಗಳು ಕೂಡ ಇದ್ದಾವೆ. ಇಷ್ಟೆಲ್ಲ ಇದ್ದ ಮೇಲೂ ಕೂಡ ಈ ಠಾಣೆ ಮುಂಭಾಗದಲ್ಲಿ ಈ ರೀತಿ ವಾಲ್ಗಳನ್ನು ಹಾಕಿರುವಂಥದ್ದು ಯಾಕೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಅರ್ಥ ಆಗ್ತಿಲ್ಲ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಹೇಳಲೇಬೇಕಾಗತ್ತೆ. ನಿನ್ನೆ ಕೆಲವೊಂದು ಕಂಪ್ಲೇನೆಂಟ್ಸ್ ಪೊಲೀಸ್ ಸ್ಟೇಷನ್ಗೆ ಬಂದಿದ್ರು. ಆ ಸಂದರ್ಭದಲ್ಲಿ ಅವರನ್ನ ಮಾತನಾಡಿಸಿದಂಥ ಸಂದರ್ಭದಲ್ಲಿ ಅವರು ವಾಪಸ್ ಹೋಗ್ಬೇಕಾದ್ರೆ ಇವತ್ತು ಕಂಪ್ಲೇಂಟ್ ತಗೊಳಕ್ಕಾಗಲ್ಲ, ನಾಳೆ ಬನ್ನಿ ಅಂತ ಹೇಳಿ ಕಳಿಸಿದ್ರು ಅನ್ನುವಂಥ ಮಾತುಗಳು ಕೆಲವ್ರ ಕಡೆಯಿಂದ ಬಂದಿತ್ತು. ಆ ಸಂದರ್ಭದಲ್ಲಿ ಅಟ್ಲೀಸ್ಟ್ ಇವತ್ತಾದ್ರೂ ಕೂಡ ಕಂಪ್ಲೇಂಟ್ ತಗೋಬೋದೇನೋ ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಆದ್ರೆ ಇವತ್ತು ಈವರೆಗೂ ಕೂಡ ಆ ರೀತಿಯ ದೂರುಗಳನ್ನ ತಗೊಂಡು ಯಾರೂ ಬಂದಿಲ್ಲ, ಅಥವಾ ಬಂದಿದ್ರು ಕೂಡ ವಾಪಸ್ ಕಳಿಸಿದಾರ ಅನ್ನುವಂಥದ್ದು ಗೊತ್ತಿಲ್ಲ. ಒಂದು ರೀತಿಯಲ್ಲಿ ಹೇಳಿದ್ರೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಕೇವಲ ಈ ಒಂದು ಮರ್ಡರ್ ಕೇಸ್ನ ಆರೋಪಿಗಳನ್ನ ಇರಿಸಿಕೊಳ್ಳೋದಕ್ಕೆ ಮತ್ತು ವಿಚಾರಣೆಯನ್ನ ಮಾಡೋದಕ್ಕೋಸ್ಕರ ಮಾತ್ರ ಲಿಮಿಟೆಡ್ ಮಾಡ್ಕೊಂಡಿದ್ದಾರಾ ಅನ್ನುವಂಥದ್ದು ಅನುಮಾನ ಕೂಡ ಬರುತ್ತೆ. ಈಗಷ್ಟೇ ಡಿ ಸಿ ಪಿ ಗಿರೀಶ್ ಅವರು ಕೂಡ ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಎಲ್ಲ ಹದಿಮೂರು ಜನ ಆರೋಪಿಗಳು ಕೂಡ ಪೊಲೀಸ್ ಸ್ಟೇಷನ್ ಇದ್ದಾರೆ. ಆರೋಪಿಗಳ ಸುರಕ್ಷತೆಯನ್ನು ನೋಡ್ಕೋಬೇಕಾಗಿರುವಂಥದ್ದು ಪೊಲೀಸರ ಕರ್ತವ್ಯ ಹೌದು.
Okay, thank you.